ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜುಲೈ ೧೩ರಂದು ಸಿದ್ದಾಪುರದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್.....ನ್ಯಾಯಾಧೀಶರಾದ ಭರತ್ ಚಂದ್ರ ಕೆಎಸ್. ಶಿರಸಿ ಪೊಲೀಸರಿಂದ ಮತ್ತೊಂದು ಡ್ಯಾಶಿಂಗ್ ಕಾರ್ಯಾಚರಣೆ...ಆರೋಪಿ ಸಮೇತವಾಗಿ ೮೦ ಸಾವಿರ ರೂಪಾಯಿ ಬೆಲೆಯ ಗಾಂಜಾ ಪೊಲೀಸರ ವಶಕ್ಕೆ. ಮಧುವನ ಬಳಿ ಸರಣಿ ಅಪಘಾತ...ಓರ್ವ ಸವಾರನ ಸ್ಥಿತಿ ಗಂಬೀರ. ಶಾಸಕರ ಕಚೇರಿ ಮೇಲೆ ಮುರಿದು ಬಿದ್ದ ಮರದ ಟೊಂಗೆ...ತಪ್ಪಿದ ಅನಾಹುತ. ಟಿಪ್ಪು ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಮುರಿದು ಬಿದ್ದ ಮರ...ತಪ್ಪದ ಅನಾಹುತ...ಲಕ್ಷಾಂತರ ರೂಪಾಯಿ ಹಾನಿ. ಚುನಾವಣೆ ಮುಗಿದರೂ ಈಡೇರದ ಆಸ್ಪತ್ರೆ ಭರವಸೆ...ಕಾಂಗ್ರೆಸ್ ಪಕ್ಷಕ್ಕೆ ಮನುಷ್ಯತ್ವ ಇಲ್ಲ. ಐದು ರಸ್ತೆ ಸರ್ಕಲ್ ಬಳಿ ಕುಸಿದು ಬಿದ್ದ ಗೋಡೆ...ತಪ್ಪಿದ ಭಾರೀ ಅನಾಹುತ. ಶ್ರೀ ಪದ್ಮಾ ಸೇವಾ ಟ್ರಸ್ಟ್ನಿಂದ ಪ್ರತಿಭಾ ಪುರಸ್ಕಾರ...ಶಿಕ್ಷಣಕ್ಕಾಗಿ ವಿದ್ಯಾರ್ಥಿನಿಯನ್ನು ದತ್ತು ಪಡೆದ ಟ್ರಸ್ಟ್. ಪೊಲೀಸ್ ಇಲಾಖೆಯಿಂದ ನಡೆದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ.
ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ ಜುಲೈ ೧೩ರಂದು ಸಿದ್ದಾಪುರದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಏರ್ಪಡಿಸಲಾಗಿದೆ ಎಂದು ನ್ಯಾಯಾಧೀಶರಾದ ಭರತ್ ಚಂದ್ರ ಕೆಎಸ್ ಇವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ತಾಲೂಕ್ ಲೆವೆಲ್ ಲೀಗಲ್ ಸರ್ವಿಸಸ್ ಅಥಾರಿಟಿಲಿ ನಾನು ಚೀಫ್ ಸೆಕ್ರೆಟರಿ ಇರ್ತೀನಿ. ಸೊ ಈ National Legal Services Authority 13/7/2024ನ National Mega Lok Adalat ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಇದು ಆಲ್ ಓವರ್ ಇಂಡಿಯಾ ಎಲ್ಲ ಕೋರ್ಟ್ಸಲ್ಲೂ ಕೂಡ, ಸಿವಿಲ್ ಕೋರ್ಟ್ಸಿಂದ ಹಿಡಿದು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಲೋಕ ಅದಾಲತ್ ನಡೀತಾ ಇದೆ. ಸೊ ಈ ಸ್ಪೆಷಾಲಿಟಿ ಏನಂದ್ರೆ, ಲೋಕ ಅದಾಲತಲ್ಲಿ ನಾನು ಆಸ್ ಎ ಜಡ್ಜ್ ಕೂತ್ಕೊಳ್ಳೋದಿಲ್ಲ, ಬಟ್ ಆಸ್ ಎ ಮೀಡಿಯೇಟರ್ ಕೂತ್ಕೊಂಡು ಇಬ್ರು ಪಾರ್ಟೀಸ್ಗೂ ಅವರ ಕಷ್ಟ ಏನು, ಅವರ ಪ್ರಾಬ್ಲಮ್ಸ್ ಏನು ಅಂತ ಕೇಳಿ ಅವ್ರಿಗೊಂದು ಸೊಲ್ಯೂಷನ್ ಕೊಡೋದಷ್ಟೇ. ಅವ್ರು ಏನು the crux of the matter, ಎಲ್ಲಿ ಡಿಸ್ಪ್ಯೂಟ್ ಇದೆ ಅದನ್ನ ಐಡೆಂಟಿಫೈ ಮಾಡಿ ಏನಾಗುತ್ತೆ, ಇಬ್ರಿಗೂ ಯಾವ ರೀತಿಲಿ ಹೋದ್ರೆ, ಯಾವ ರೀತಿ ರೆಸೊಲ್ಯೂಷನ್ ಕೊಟ್ರೆ ಇಬ್ರಿಗೂ ಬೆನಿಫಿಟ್ ಆಗುತ್ತೆ ಅಂತ ಹೇಳಿ ಐಡೆಂಟಿಫೈ ಮಾಡಿ ಅದ್ರ ಪ್ರಕಾರ ಒಂದು ರಾಜಿಗೆ ಟ್ರೈ ಮಾಡೋದನ್ನ ಮೀಡಿಯೇಷನ್ ಮಾಡಿ ಸೆಟಲ್ಮೆಂಟ್ ಮಾಡೋದು ಒಂದು ಉದ್ದೇಶ ಇರುತ್ತೆ ಲೋಕ ಅದಾಲತ್ತು. ಇದರಿಂದ ಪಾರ್ಟೀಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಇವಾಗ ಕೋರ್ಟ್ಗೆ ಬರೋದು ಖರ್ಚು ಎಷ್ಟಾಗುತ್ತೋ ಟೈಮು ಅಷ್ಟೇ ವೇಸ್ಟ್ ಆಗುತ್ತೆ. ಇವಾಗ ಸಿದ್ದಾಪುರ ಅನ್ನೋದು it's a very small town. ಎಲ್ಲ ಬೇರೆ ವಿಲೇಜಸ್ ಇಂದ ಬರ್ತಾರೆ, ದೂರ ದೂರದಿಂದ ಬರ್ತಾರೆ. ಸೊ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದ್ರೆ ಅಷ್ಟೇ ಟೈಮ್ ವೇಸ್ಟ್ ಆಗುತ್ತೆ ಅವ್ರಿಗೆ, ಅಷ್ಟೇ ಖರ್ಚು ಕೂಡ ಆಗುತ್ತೆ. ಸೊ ಇದೆಲ್ಲ ಸೇವ್ ಆಗುತ್ತೆ.
ಸಿರ್ಸಿ ನಗರದ ರಾಮನ್ಬೈಲ್ನ ಕುಳುವೆ ಕ್ರಾಸ್ ಬಳಿ ಅಕ್ರಮ ಗಾಂಜಾ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯೋರ್ವನನ್ನು ಸಿರ್ಸಿ ನಗರ ಠಾಣೆಯ ಪೊಲೀಸರು ಬಂಧಿಸಿದ ಘಟನೆ ವರದಿಯಾಗಿದೆ. ಮಧ್ಯಾಹ್ನ 3:45ಕ್ಕೆ ಆರೋಪಿತನಾದ ನಿಹಾಲ್ ಡಿಯೋಗೋ ಫರ್ನಾಂಡಿಸ್, ಗಣೇಶ್ ನಗರದ ಈತನು ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡಿಕೊಂಡು ಬಂದು ರಾಮನಬೈಲ್ನ ಕುಳುವೆ ಕ್ರಾಸ್ ಬಳಿ ಮಾರಾಟ ಮಾಡುತ್ತಿದ್ದ. ಇದೇ ವೇಳೆ ಸಿಕ್ಕಿ ಬಿದ್ದಿದ್ದಾನೆ. ಆರೋಪಿತನಿಂದ ಅಂದಾಜು 80,000 ರೂಪಾಯಿ ಮೌಲ್ಯದ 804 ಗ್ರಾಂದ ಗಾಂಜಾ, 2,100 ರೂಪಾಯಿ ನಗದು ಹಣ ಹಾಗೂ ಸಾಗಾಟ ಮಾಡಲು ಬಳಸಿದ 20,000 ರೂಪಾಯಿ ಮೌಲ್ಯದ ಹೀರೋ ಸ್ಪ್ಲೆಂಡರ್ ಮೋಟಾರ್ ಸೈಕಲ್ ಜಪ್ತಿಪಡಿಸಿಕೊಳ್ಳಲಾಗಿದೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಎನ್ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿಟಿ ಜಯಕುಮಾರ್, ಸಿರ್ಸಿ ಉಪವಿಭಾಗದ ಡಿವೈಎಸ್ಪಿ ಗಣೇಶ್ ಕೆಎಲ್, ಸಿರ್ಸಿ ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಇವರ ಮಾರ್ಗದರ್ಶನದಲ್ಲಿ ಸಿರ್ಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಹನುಮಂತ ಕಬಾಡಿ, ಪ್ರಶಾಂತ್ ಪಾವಸ್ಕರ್, ನಾಗಪ್ಪ ಲಮಾಣಿ, ಸದ್ದಾಂ ಹುಸೇನ್, ಪ್ರವೀಣ್ ಎನ್ನವರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಆರೋಪಿತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಿಎಸ್ಐ ಮಹಂತಪ್ಪ ಕುಮಾರ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಮಧುವನ ಹೋಟೆಲ್ ಬಳಿ ಸರಣಿ ಅಪಘಾತ ಸಂಭವಿಸಿದ್ದು, ಓರ್ವ ಬೈಕ್ ಸವಾರ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಕಾರು ನಿಯಂತ್ರಿಸಲಾಗದೆ ಮೂರು ಬೈಕಿಗೆ ಡಿಕ್ಕಿ ಹೊಡೆದ ಬಳಿಕ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ನಿಲ್ಲಿಸಲಾಗಿದೆ ಎನ್ನಲಾಗಿದೆ. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಇವರ ಕಾರ್ಯಾಲಯದ ಮೇಲೆ ಮಳೆಗಾಳಿಗೆ ಮರದ ಟೊಂಗೆ ಮುರಿದು ಬಿದ್ದಿದ್ದು, ಯಾವುದೇ ಅಪಾಯ ಸಂಭವಿಸಿಲ್ಲ. ಆದರೆ ಮರದ ಬುಡವು ಬಿಟ್ಟಿರುವುದರಿಂದ ಯಾವುದೇ ಸಂದರ್ಭದಲ್ಲಿ ಮುರಿದು ಬಿದ್ದು ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ಇದೀಗ ಮರವನ್ನು ತೆಗೆಯಲು ನಗರಸಭೆಯವರು ಪರಿಶೀಲನೆ ನಡೆಸಿದ್ದಾರೆ.
ಟಿಪ್ಪು ನಗರದಲ್ಲಿ ಬೃಹತ್ ಗಾತ್ರದ ಮರ ಬಿದ್ದು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಸಿರ್ಸಿಯಲ್ಲಿ ಮಳೆಗಾಳಿ ಮುಂದುವರೆದಿದ್ದರಿಂದ ಗಾಳಿಯ ರಭಸಕ್ಕೆ ಮರ ಬುಡ ಸಮೇತವಾಗಿ ಧರಾಶಾಯಿಯಾದರೆ ಮರ ಬೀಳುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಸಿಲುಕಿ 100ಕ್ಕೂ ಹೆಚ್ಚಿನ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿವೆ. ಕೆಲವು ಕಡೆ ಮರ ರಸ್ತೆ ಮಧ್ಯೆ ಬಿದ್ದುದರಿಂದ ರಸ್ತೆ ಸಂಚಾರಕ್ಕೆ ಅಡ್ಡಿ ಉಂಟಾಯಿತಾದರೂ ಗ್ರಾಮಸ್ಥರೇ ಮುಂದೆ ಬಂದು ಮರ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿರುವ ಬಗ್ಗೆ ವರದಿಯಾಗಿದೆ.
ಅವೇ ಬಚ್ಚಿಗ್ಲೆ ಕೊಡು.
ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ತಮಾಷೆಯ ವಿಷಯವಾಗಿದೆ. ಹಿಂದಿನ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣಾ ಸಮಯದಲ್ಲಿ ಡಿಕೆಶಿ ಕುಮಟಾಕ್ಕೆ ಬಂದು ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು ಜನರಿಗೆ ಭರವಸೆ ನೀಡಿದ್ದರು. ಈಗ ಅದರ ಮಾತಿಲ್ಲ. ಇದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಎಂದು ಗೊತ್ತಾಗುತ್ತದೆ ಎಂದು ಆಸ್ಪತ್ರೆಗಾಗಿ ಸಿರ್ಸಿಯಿಂದ ಕಾರವಾರಕ್ಕೆ ಪಾದಯಾತ್ರೆ ಮಾಡಿದ್ದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಇಂದು ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಸಚಿವ ಮಂಕಾಳ್ ವೈದ್ಯರಿಗೆ ಚುಚ್ಚಿದ್ದಾರೆ.
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹಿಂದೆ ಶಿರಸಿಯಿಂದ ಕಾರವಾರದವರೆಗೆ, ಕುಮಟಾದಿಂದ ಭಟ್ಕಳದವರೆಗೆ ಪಾದಯಾತ್ರೆಯನ್ನು ಮಾಡಿ ನಮ್ಮ ಜಿಲ್ಲೆಗೆ ಘಟ್ಟದ ಮೇಲೊಂದು, ಘಟ್ಟದ ಕೆಳಗಡೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಶಿರಸಿಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು. ಮತ್ತು ಹಿಂದಿನ ಸರ್ಕಾರದಲ್ಲಿ ನಮ್ಮ BJP ಶಾಸಕರ ಅವಿರತ ಪ್ರಯತ್ನದಿಂದ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆಯಾಗಿತ್ತು. ಅದಕ್ಕೆ ಬಜೆಟ್ನಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸತತವಾಗಿ ಹೋರಾಟವನ್ನು ಮಾಡಿ ತಮಗೆ ಗೊತ್ತೇ ಇದೆ.
ಆ ಮಧ್ಯದಲ್ಲಿ ಇಲೆಕ್ಷನ್ ಬಂತು. ಇಲೆಕ್ಷನ್ ಮುಗಿಲಿ ಎನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಯಾಕೆಂತಂದರೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ದೇಶ ಸುಭದ್ರವಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಹೋರಾಟವನ್ನು ನಾವು ಸ್ವಲ್ಪ ದಿವಸ ತಡೆಹಿಡಿದಾಗಿತ್ತು. ಈಗ ಮತ್ತೆ ಹೋರಾಟವನ್ನು ಮುಂದುವರಿಸುವಂಥ ಕಾಲ ಬಂದಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ಅನ್ನುವಂಥದ್ದು ತಮಾಷೆ ವಿಷಯ ಆಗಿದೆ. ಇಲೆಕ್ಷನ್ ಬಂದಾಗ ಎಲ್ಲರೂ ಮಾತನಾಡುವಂಥದ್ದು, ಮಂಕಾಳ ವೈದ್ಯರಿರ್ಬೋದು, ನಮ್ಮ MLAಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವಂಥದ್ದು ಹೇಳ್ತಾರೆ. ಇಲೆಕ್ಷನ್ ಮುಗಿದ ಮೇಲೆ ಅದರ ಬಗ್ಗೆ ಸುದ್ದಿನೇ ಇಲ್ಲ. ಸನ್ಮಾನ್ಯ DK Shivakumar ಅವರು ಹಿಂದೆ ವಿಧಾನಸಭಾ ಇಲೆಕ್ಷನ್ಗಿಂತ ಮುಂಚೆ ಬಂದರು, ಕುಮಟಾಕ್ಕೆ ಬಂದು ಹೇಳಿದ್ರು, ನಾವು ಇಲೆಕ್ಷನ್ ಆದ ಮೇಲೆ ನಮ್ಮ ಸರ್ಕಾರ ಬಂದರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡ್ತೇವೆ ಅಂತ ಹೇಳಿದ್ರು. ಅದರ ಬಗ್ಗೆ ಆಮೇಲೆ ಅವರಿಗೆ ಗಮನವೇ ಇಲ್ಲ. ಮೊನ್ನೆ ಲೋಕಸಭಾ ಇಲೆಕ್ಷನ್ ಮತ್ತೆ ಬಂದರು, ಒಂದು ವರ್ಷ ಬಿಟ್ಟು ಬಂದು ಇದೇ ಮಾತನ್ನು ಹೇಳಿದ್ರು, ನಾವು ಆಸ್ಪತ್ರೆ ಮಾಡ್ತೇವೆ, ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿ. ಮತ್ತೆ ನಾವು ಕೂಡ ಎಷ್ಟು ಸಹನಾಶೀಲರು ಅಂದರೆ DK Shivakumar ಕೇಳಬೇಕಾಗಿತ್ತು, ಏನಪ್ಪ ಹಿಂದೆ ತಾವು ಬಂದ್ರಿ, ಬಂದು ಆಸ್ಪತ್ರೆ ಮಾಡ್ತೀವಿ ಅಂತ ಹೇಳಿದ್ರಿ, ಒಂದು ವರ್ಷ ಆಯಿತು, ಏನೂ ಕೂಡ ಮಾತನಾಡದೆ ಬರ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಇಲೆಕ್ಷನ್ ವಿಷಯವ ಇದು, ನಿಮಗೆ ಒಂದು ಟೈಮ್ ಪಾಸ್ ವಿಷಯನ ಇದು, ಅದು ಇಲೆಕ್ಷನ್ ಜನ ಮರಳು ಮಾಡುವಂಥ ವಿಷಯನ ಇದು ಅಂತ ನಾವು ಕೇಳಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಯಾರೂ ಕೂಡ DK ಶಿವಕುಮಾರ್ನ ಪ್ರಶ್ನೆ ಮಾಡಲಿಲ್ಲ. ಮತ್ತದೇ ಆಶ್ವಾಸ.
ಶ್ರೀ ಪದ್ಮ ಸೇವಾ ಟ್ರಸ್ಟ್ ಸಂಸ್ಥೆಯಿಂದ ಸಿದ್ದಾಪುರ ತಾಲೂಕಿನ ಕಿಬ್ಬಳ್ಳಿ ಗ್ರಾಮದ ಶ್ರೀ ಮಹಾಗಣಪತಿ ಪ್ರೌಢಶಾಲೆಯ ಪ್ರತಿಭಾವಂತ ಬಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಿಸಲಾಯಿತಲ್ಲದೆ, ಇದೇ ಶಾಲೆಯ 8ನೇ ತರಗತಿಯಲ್ಲಿ ಕಲಿಯುತ್ತಿರುವ ಬಡ ಕುಟುಂಬದ ವಿದ್ಯಾರ್ಥಿನಿ ಮೌಲ್ಯ ಹಸ್ಲರ್ ಇವಳಿಗೆ 3 ವರ್ಷಗಳ ಕಾಲ ಉಚಿತವಾಗಿ ಶಿಕ್ಷಣ ನೀಡಲು ದತ್ತು ಪಡೆಯಲಾಯಿತು. ಒಂದು ವೇಳೆ ಈ ವಿದ್ಯಾರ್ಥಿಯು SSLCಯಲ್ಲಿ 90% ಅಂಕವನ್ನು ಗಳಿಸಿದರೆ ಅವಳ ಮುಂದಿನ ಶಿಕ್ಷಣದ ವೆಚ್ಚವನ್ನು ಕೂಡ ಭರಿಸುವುದಾಗಿ ಇದೇ ಸಂದರ್ಭದಲ್ಲಿ ಶ್ರೀ ಪದ್ಮ ಸೇವಾ ಟ್ರಸ್ಟ್ನ ಮುಖ್ಯಸ್ಥೆ ಶ್ರೀಮತಿ ಪೂಜಾ ರಾಜ್ ತಿಳಿಸಿದರು. ಕಳೆದ ವರ್ಷದ SSLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಆಯ್ದ ವಿದ್ಯಾರ್ಥಿಗಳಿಗೆ ಶ್ರೀ ಪದ್ಮ ಸೇವಾ ಟ್ರಸ್ಟಿನ ಕಾರ್ಯನಿರ್ವಾಹಕರಾದ BS Rajendra ಅವರು ಪುರಸ್ಕಾರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಅಧ್ಯಕ್ಷರಾದ ನಾಗಪತಿ ಭಟ್ ಉಪಸ್ಥಿತರಿದ್ದು ಹಾಗೂ ಶ್ರೀ ಮಹಾಗಣಪತಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಅನಿತಾ ಬಿ ಸಿರ್ಸಿಕರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವು ನಡೆಯಿತು. ಐದು ರಸ್ತೆ ಸರ್ಕಲ್ ಬಳಿ ಖಾಲಿ ನಿವೇಶನದ ಗೋಡೆ ಕುಸಿಯುವ ಮೂಲಕ ಸಂಭವಿಸಬಹುದಾಗಿದ್ದ ಭಾರೀ ಅನಾಹುತವೊಂದು ಕ್ಷಣ ಮಾತ್ರದಲ್ಲಿ ತಪ್ಪಿದಂತಾಗಿದೆ. ಈ ರಸ್ತೆಯ ಗೋಡೆ ಎದುರಿಗೆ ತಾಯಿ ಮತ್ತು ಮಗು ಯಲ್ಲಾಪುರಕ್ಕೆ ಸಾಗಲು ಬಸ್ಸಿಗಾಗಿ ಕಾಯುತ್ತಿದ್ದರು. ತಾಯಿ ಮತ್ತು ಮಗು ಬಸ್ ಹತ್ತಿದಂತೆ ಗೋಡೆ ಕುಸಿದು ಬಿತ್ತೆಂದು ಹೇಳಲಾಗುತ್ತಿದೆ.
ಈ ತಾಯಿ ಮಗಳು ಇಲ್ಲೇ ನಿಂತಿದ್ರು ಈ ಗೋಡೆ ಬಿದ್ದ ಜಾಗದಲ್ಲಿ. ಯಲ್ಲಾಪುರ ಕಡೆ ಬಸ್ಸಿಗೆ ಹೋಗೋರು ಇರಬಹುದು. ಅವರು 2 ನಿಮಿಷ ಅಲ್ಲೇ ಮೊದಲು ನಿಂತಿದ್ರೆ, ಮತ್ತು ಅಲ್ಲೇ ನಿಂತಿದ್ರೆ ಆ ಗೋಡೆ ಅವ್ರ ಮೇಲೆ ಬೀಳ್ತಿತ್ತು.
ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯ ಪ್ರಯುಕ್ತ ಸಿದ್ದಾಪುರ ಪೊಲೀಸ್ ಠಾಣೆಯ ವತಿಯಿಂದ ಪಟ್ಟಣದ ರಾಜಮಾರ್ಗದಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಓದಿ ವಿದ್ಯಾವಂತರಾಗುವ ಬದಲು ದುಶ್ಚಟಗಳಿಗೆ ದಾಸರಾಗಿ ತಮಗರಿವಿಲ್ಲದಂತೆಯೇ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಪಾಲಕರು ಜಾಗೃತಿ ವಹಿಸಿ ಮಕ್ಕಳು ದುಶ್ಚಟಗಳಿಗೆ ಬಲಿಯಾಗದಂತೆ ಕ್ರಮ ವಹಿಸಬೇಕು ಹಾಗೂ ವಾಹನ ಸವಾರರು ಸಂಚಾರ ನಿಯಮವನ್ನು ಪಾಲಿಸಿ ಅಪಘಾತ ತಪ್ಪಿಸಿ ಹಾಗೂ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವಾಗ 9 ತಿಂಗಳ ಮೇಲ್ಪಟ್ಟ ಮಕ್ಕಳು ಕೂಡ ಹೆಲ್ಮೆಟ್ ಧರಿಸಬೇಕೆಂದು ನಿಯಮ ಪಾಲಿಸಿ ಸುರಕ್ಷಿತರಾಗಿರಿ ಎಂದು ಪೊಲೀಸರು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಡಬ್ಲ್ಯೂಪಿಎಸ್ಐ ಗೀತಾ ಸಿರ್ಸಿಕರ್, ಸಿಬ್ಬಂದಿಗಳಾದ ರಮೇಶ್ ಕೂಡಲ್, ಕುಮಾರ್ ನಾಯ್ಕ್ ಹಾಗೂ ಎನ್ಎಸ್ಯುಐನ ಜಿಲ್ಲಾಧ್ಯಕ್ಷ ವಿಶ್ವಗೌಡ, ಕೆಟಿ ನಾಯ್ಕ್ ಹೆಗ್ಗೇರೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.